ಶ್ರೀ ಚನ್ನಬಸವೇಶ್ವರ ಗುರುಕುಲ ಕಡೆಯ ನಾಟರಾಜ್ಯೋತ್ಸವ ಹಾಗೂ ಶಿವಶರಣ ಹರಳಯ್ಯ ನಾಟಕ ಪ್ರದರ್ಶನ ನಿಮಿತ್ತ ಇಲ್ಲಿ ಮೂರು ಐದು ಜನ ಸಾಧಕರಿಗೆ ಗೌರವಿಸಿದ್ದಾರೆ ಅಪ್ಪವರು. ಇದು ಅಪ್ಪವರು ನಮ್ಮ ಗೌರವಿಸಿದ್ದು ಇದು ಮೂರನೇ ಸಲ. ಅವರು ಹೇಗೆ ನಮಗೆ ಆಶೀರ್ವದಿಸಿದ್ದಾರೋ ನಮ್ಮ ಸಂಸ್ಥೆ, ನಾನು ಕೂಡ ಅವರ ಆಶೀರ್ವಾದದಿಂದ ಎತ್ತರ ಎತ್ತರಕ್ಕೆ ಬೆಳೆದಿದ್ದೀನಿ ಅಂತ ಹೇಳಲಿಕ್ಕೆ ಭಾಳ ಸಂತೋಷವಾಗುತ್ತೆ. ಅಪ್ಪವರು ಮತ್ತು ಗದಗಿನ ಅಜ್ಜವರು ಒಡನಾಟ ತುಂಬ ವರ್ಷದಿಂದ ಇದೆ ನಮಗೆ. ಅಪ್ಪವರು ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಿದಾಗಿಂದ ನಾನು ಈ ಸಂಸ್ಥೆ ಜೊತೆ ಬರ್ತಾ ಹೋಗ್ತಾ ಇದ್ದೆ. ಒಂದು ದಿವಸ ಬಾಲಚಂದ್ರ ಜಯಶೆಟ್ಟಿ ಮತ್ತು ನಾನು ಇಲ್ಲಿ ಬಂದಾಗ ನೀವೆಲ್ಲ ಯೂಸ್ ಮಾಡಿದ್ದ ನೀರು ಒಂದು ಕಡೆ ಶೇಖರಣೆ ಮಾಡಿ ಅದನ್ನು ಮತ್ತೆ ಫಿಲ್ಟ್ರ್ ಮಾಡುವ ಹಂಗೆ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಅವತ್ತು ಮಾಡಿದರು. ಆ ಕಾರ್ಯಕ್ರಮಕ್ಕೆ ಜಯಶೆಟ್ಟಿಯವರು ನಾವು ಕೂಡ ಅಲ್ಲಿ ಗಿಡ ನೆಡೆಸೋ ಕಾರ್ಯಕ್ರಮಕ್ಕೆ ಅಜ್ಜವರು ಕರೆಸಿದ್ರು, ನಾವು ಮಾಡಿ ಬಂದೀವಿ. ಅದು ಇನ್ನೂ ನಮ್ಮ ಮನಸ್ಸಲ್ಲಿದೆ. ಅವರು ಎಲ್ಲ ಏನೇ ಕೆಲಸ ಮಾಡಿದ್ರು ಕೂಡ ಒಂದು ಕ್ರಾಂತಿ ಥರ ಇರುತ್ತೆ. ಇಲ್ಲಿ ಪ್ರತಿ ವರ್ಷ ವಿದ್ಯಾರ್ಥಿಗಳು ನೀಟು ಮತ್ತು ಮೀ ಎನ್ ಇ ಟಿ ಮತ್ತು I I T ಇವೆರಡೂ ಕೋರ್ಸ್ನಲ್ಲಿ ಪ್ರತಿ ವರ್ಷ ನಾನು ಪೇಪರ್ನಲ್ಲಿ ನೋಡ್ತಾ ಇದ್ದೆ. ಮಕ್ಕಳು ನಮ್ಮ ಗುಲ್ಬರ್ಗಾಕ್ಕಿಂತನೂ ಒಂದು ಕಡ್ಯಾಳ ಸ್ಕೂಲ್ ಕಾಲೇಜ್ ಸ್ಕೂಲ್ ಕಾಲೇಜಿಂದ ಇಷ್ಟು ವಿದ್ಯಾರ್ಥಿಗಳು ಪಾಸ್ ಆಗ್ತಾ ಇದ್ದಾರಲ್ಲ ಅಂತ ಭಾಳ ಸಂತೋಷ ಆಗಿ ಒಂದು ದಿವಸ ಕಾಲೇಜಿನ ಪ್ರಾಂಶುಪಾಲರು ಬಸವರಾಜ್ ಸರ್ ಅವರು ವಿಜಯ ಕರ್ನಾಟಕ ಪತ್ರಿಕೆಗೆ ಸಂದರ್ಶನಕ್ಕೆ ಬಂದಿದ್ದರು ಇಲ್ಲಿ ಮಕ್ಕಳು. ಅವಾಗ ಅವರು ಕೂಡ ಕರೆದರು, ನೋಡ್ರಿ ಒಂದು ಸಣ್ಣ ತಾಲೂಕಲ್ಲಿಂದ ಒಂದು ಹಳ್ಳಿ ಇದ್ದಂಗೆ ಗ್ರಾಮ ಪ್ರದೇಶದಲ್ಲಿ ಬೆಳೆದಂಥ ಮಕ್ಕಳು ಇವಾಗ ನೀಟದಾಗ ಇಷ್ಟು ಜನ ಪಾಸಾಗಿದ್ದಾರೆ, I I ಟಿದಾಗ ಇಷ್ಟು ಪಾಸ್ ಮಾಡಿದ್ದಾರೆ, ಜೆ ಡಬ್ಲ್ಯೂಗೆ ಹೋಗಿದ್ದಾರೆ, ನೀವು ನಮ್ಮ ಜೊತೆಗೆ ಬನ್ನಿ ಅಂತ ಅವ್ರು ಕರೆದಾಗ ಹೋಗಿ ನೋಡಿದೆ, ಭಾಳ ಆನಂದ ಆಯಿತು. ಅವತ್ತಿನ ದಿವಸ ಕೂಡ ನಾನು ಆ ಸಂದರ್ಶನ ಮಾಡಿದ ತಕ್ಷಣ ಆ ಮಕ್ಕಳಿಗೆ ಹೇಳಿದೆ, ನಿಮ್ಮದು ವಿದ್ಯಾಭ್ಯಾಸಕ್ಕೆ ಪುಸ್ತಕ ಏನಾದರೂ ಬೇಕಾಗಿದ್ದರೆ ನಮ್ಮ ಸಂಸ್ಥೆಯಿಂದ ನಿಮಗೆ ಕೊಡುಗೆಗಾಗಿ ಕೊಡ್ತೀವಿ. ಅಪ್ಪವ್ರು ಅಂಥ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಎಷ್ಟು ಪ್ರತಿಯೊಂದು ಆ ಹುಡುಗರು ಒಂದು ಮಾತು ಹೇಳ್ತು ನನಗೆ ಭಾಳ ಭಾಳ ಸಂತೋಷ ಆಯಿತು. ಏನು ಅಂದರೆ, ನಾನು ರಾತ್ರಿ ಹನ್ನೊಂದು ಗಂಟೆವರೆಗೆ ಓದ್ತೇನೆ, ನಮ್ಮ ಹಳ್ಳಿಯೊಳಗೆ ಲೈಟ್ ಇರೋದಿಲ್ಲ. ಅದಕ್ಕೆ ಅಪ್ಪವರು ಎಷ್ಟು ವ್ಯವಸ್ಥೆ ಮಾಡಿದ್ದಾರೆ ಅಂದರೆ, ನಾನು ಹನ್ನೊಂದು ಗಂಟೆ ತನಕ ಕ್ಲಾಸ್ನಾಗ ಕುಂತು ಇಲ್ಲಿ ಓದಿ ಹನ್ನೊಂದು ಗಂಟೆಗೆ ಒಂದು ನನ್ನ ಸಲುವಾಗಿ ನನಗೆ ಬಸ್ಸಿನಿಂದ ಊರಿಗೆ ಕಳಿಸ್ತಾರೆ ಅಪ್ಪವರು ಅಂತ ಹೇಳಿದ್ರು. ಭಾಳ ಸಂತೋಷ ಆಯಿತು. ಇಂಥ ತ್ಯಾಗಮಯ ಆದಂಥ ಅಪ್ಪವರು ಈ ಜನ್ಮದಲ್ಲಿ ನಮ್ಗೆ ಸಿಕ್ಕಿದ್ದು ಒಂದು ಪುಣ್ಯ. ಅವೆಲ್ಲನೂ ನೋಡಿ ನನ್ನ ಮೊಮ್ಮಗಳು ಕೂಡ ಇಲ್ಲಿ ಕಡ್ಯಾಳ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಸಿದ್ದೇನೆ. ಅವಳು ಕೂಡ ಈ ವರ್ಷ ಸೆಕೆಂಡ್ ಇಯರ್ನಲ್ಲಿದ್ದಾಳೆ. ಅವರ ಆಶೀರ್ವಾದ, ಗದಗಿನ ಅಜ್ಜವರ ಆಶೀರ್ವಾದ, ಇವರೆಲ್ಲರ ಆಶೀರ್ವಾದದಿಂದ ಆಕಿನೂ ಈಗ ನಮ್ಮ ಮಹಾಲಕ್ಷ್ಮಿ ತಾಯಿಯವರು ಈಗ ಅವರು ಕೂಡ ಇಲ್ಲಿ ಮೂರನೇ ರ್ಯಾಂಕ್ ಬಂದು ಮತ್ತು ಎಮ್ ಬಿ ಬಿ ಎಸ್ನಲ್ಲಿಯೂ ರ್ಯಾಂಕು, ಆಮೇಲೆ ಎಮ್ ಡಿದಲ್ಲಿಯೂ ಕೂಡ ತೊಗೊಂಡು ಇವತ್ತು ಅವ್ರು ಇದು ಮಾಡಿದ್ದಾರೆ. ಅವರಂಥ ಮಾರ್ಗದರ್ಶನ ನಮ್ಮ ಮೊಮ್ಮಗಳಿಗೂ ಸಿಗಲಿ, ಅವ್ರ ಪ್ರೇರಣೆ ಅವ್ರಿಗೆ ಆಗಲಿ ಅಂತ ಈ ಮೂಲಕ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಶರಣ ಡಾಕ್ಟರ್ ಬಸವರಾಜ್ ಕೋನಕ್ ಅವರ ಮಾತುಗಳನ್ನು ತಾವೆಲ್ಲ ಆಲಿಸಿರಿ. ಅವರಿಗೆ ಶರಣಾರ್ಥಿಗಳನ್ನು ತಿಳಿಸುತ್ತಾ ಇದೀಗ ಆ, ಒಂದೆರಡು ಹಿತನುಡಿಗಳನ್ನು ಡಾಕ್ಟರ್.